ನಮಸ್ಕಾರ ಸ್ನೇಹಿತರೆ, ನಾನು ರಾಮ್ಲಿಂಗ್ ಸರ್. ಹಾವು ಮುಂಗುಸಿ ಕಿತ್ತಾಡುವುದೇಕೆ? ಹಾವಿನ ಮೇಲೆ ಮುಂಗುಸಿಗೆ, ಮುಂಗುಸಿನ ಮೇಲೆ ಹಾವಿಗೆ ಅಷ್ಟೇಕೆ ಸಿಟ್ಟು? ಸದಾ ಮುಂಗುಸಿಯೇ ಏಕೆ ಗೆಲ್ಲುತ್ತದೆ? ಹಾವು ಕಚ್ಚಿದರೂ ಮುಂಗುಸಿ ಏಕೆ ಸಾಯುವುದಿಲ್ಲ ಎಂಬ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಯಾರಾದರೂ ಕಿತ್ತಾಡುತ್ತಿದ್ದರೆ ಹಾವು ಮುಂಗುಸಿ ಥರ ಏಕೆ ಜಗಳವಾಡುತ್ತೀರಿ ಎಂದು ಹೇಳಿರುವುದನ್ನು ನೀವು ಕೇಳಿರಬಹುದು. ಏಕೆಂದರೆ ಹಾವು ಮತ್ತು ಮುಂಗುಸಿ ಶತ್ರುಗಳೆಂದು ಹೆಸರುವಾಸಿಯಾಗಿವೆ. ಒಂದಕ್ಕೊಂದು ಎದುರಾದರೆ ಸಾಕು, ಆಕ್ರಮಣ ಮಾಡುತ್ತವೆ. ಕೊನೆಗೆ ಮುಂಗುಸಿಯೇ ಗೆಲ್ಲುವುದನ್ನು ನೀವು ನೋಡಿರಬಹುದು ಅಥವಾ ಕೇಳಿರಬಹುದು. ಹಾವು ಮತ್ತು ಮುಂಗುಸಿಗಳು ನೈಸರ್ಗಿಕ ಶತ್ರುಗಳು. ತಮ್ಮ ಪ್ರಾಣ ಉಳಿಸಿಕೊಳ್ಳಲು ಎರಡು ಜೀವಿಗಳು ಪರಸ್ಪರ ಆಕ್ರಮಣ ಮಾಡುತ್ತವೆ. ಹಾವು ಮುಂಗುಸಿಯನ್ನು ಕೊಂದು ಬದುಕಲು ಬಯಸುತ್ತದೆ. ಅದರಂತೆ ಮುಂಗುಸಿ ಸಹ ಹಾವನ್ನು ಕೊಲ್ಲಲು ಬಯಸುತ್ತದೆ. ಹಾವಿನ ಮೇಲೆ ಮುಂಗುಸಿಗೆ ಅಷ್ಟೇಕೆ ಸಿಟ್ಟು? ಮುಂಗುಸಿಯ ಮರಿಗಳು ಹೆಚ್ಚಾಗಿ ಹಾವಿಗೆ ಬಲಿಯಾಗುತ್ತವೆ. ಹಾವು ಹೆಚ್ಚಾಗಿ ಮುಂಗುಸಿಯ ಮರಿಗಳನ್ನು ತಿನ್ನುತ್ತವೆಯಂತೆ. ಆದ್ದರಿಂದ ಮುಂಗುಸಿಯ ಮರಿಗಳನ್ನು ರಕ್ಷಿಸಲು ಹಾವಿನ ಮೇಲೆ ದಾಳಿ ಮಾಡುತ್ತದೆ ಎಂದು ಕೆಲವು ತಜ್ಞರ ಅಭಿಪ್ರಾಯವಾಗಿದೆ. ಹಾವು ಮುಂಗುಸಿ ನಡುವೆ ಯಾವಾಗಲೂ ಮುಂಗುಸಿಯೇ ಏಕೆ ಗೆಲ್ಲುತ್ತದೆ? ಹಾವಿನ ವಿಷ ಮುಂಗುಸಿಯ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ. ಹಾವಿಗಿಂತ ಮುಂಗುಸಿಯ ಹಲ್ಲುಗಳು ಚೂಪಾಗಿರುತ್ತವೆ. ಮುಂಗುಸಿಯ ವಿಪರೀತ ವೇಗ, ಚುರುಕುತನ ಹೊಂದಿರುತ್ತದೆ. ಹಾವಿನ ವಿಷಕ್ಕೆ ಪ್ರತಿರೋಧ ತೋರುವುದರಿಂದ ಸದಾ ಮುಂಗುಸಿಯೇ ಗೆಲ್ಲುತ್ತದೆ. ಮುಂಗುಸಿಯು ತನ್ನ ದೇಹದಲ್ಲಿ ಅಸೆಟೈಲ್ಕೋಲಿನ್ ಎಂಬ ಅಂಶವನ್ನು ಹೊಂದಿದ್ದು ಹಾವಿನ ವಿಷದಲ್ಲಿರುವ ನ್ಯೂರೋಟಾಕ್ಸಿಕ್ನಿಂದ ರಕ್ಷಿಸಲ್ಪಡುತ್ತದೆ. ಮುಂಗುಸಿಯ ಡಿಎನ್ಎಯಲ್ಲಿರುವ ಆಲ್ಫಾ ಮತ್ತು ಬೀಟಾ ಬ್ಲಾಕ್ಗಳು ಹಾವಿನ ವಿಷದ ಪರಿಣಾಮಗಳಿಂದ ರಕ್ಷಿಸುತ್ತದೆ. ಹಾವಿನ ಕಡಿತದಿಂದ ಪಾರಾಗಲು ಮುಂಗುಸಿಯು ಬಹಳ ಚಾಕಚಕ್ಯತೆಯಿಂದ ಹೋರಾಡುತ್ತದೆ. ಹಾವಿನ ದೇಹದ ಯಾವುದಾದರೂ ಭಾಗವೊಂದನ್ನು ಬಲವಾಗಿ ಕಚ್ಚಿ ಗಾಯಗೊಳಿಸುತ್ತದೆ. ಮತ್ತೆ ಅದೇ ಭಾಗದಲ್ಲಿ ಕಚ್ಚಿ ಹಾವಿಗೆ ಭಯವನ್ನುಂಟು ಮಾಡುತ್ತದೆ. ಹಾಗಾಗಿ ಹಾವುಗಳು ಮುಂಗುಸಿಗೆ ಹೆಚ್ಚು ಹೆದರುವುದರಿಂದ ಮುಂಗುಸಿಯೇ ಗೆಲ್ಲುತ್ತದೆ. ಹಾವಿನ ದೇಹ ಉದ್ದವಾಗಿರುತ್ತದೆ, ಮುಂಗುಸಿಯ ದೇಹ ಚಿಕ್ಕದಾಗಿರುತ್ತದೆ. ಮುಂಗುಸಿಯ ಕಡಿತಕ್ಕೊಳಗಾಗದಂತೆ ಹಾವು ತನ್ನ ದೇಹವನ್ನು ರಕ್ಷಿಸಲು ಪ್ರಯತ್ನಿಸುತ್ತದೆ. ಆದರೂ ಮುಂಗುಸಿ ಚಾಕಚಕ್ಯತೆಯಿಂದ ಹಾವಿನ ದೇಹದ ಯಾವುದಾದರೂ ಭಾಗಕ್ಕೆ ಚೂಪಾದ ಹಲ್ಲಿನಿಂದ ಕಚ್ಚಿ ಎಳೆದು ಸೀಳುವಲ್ಲಿ ಮುಂಗುಸಿ ಮುಂದಾಗುತ್ತದೆ. ಹಾವಿಗೆ ಒಮ್ಮೆ ಗಾಯವಾದರೆ ಬೇಗ ವಾಸಿಯಾಗುವುದಿಲ್ಲ, ತನ್ನ ಚಲನೆಗೆ ಅಡ್ಡಿಯಾಗುತ್ತಿರುತ್ತದೆ. ಇತರ ಕ್ರಿಮಿಕೀಟಗಳು ಆ ಭಾಗಕ್ಕೆ ಇನ್ನೂ ಹೆಚ್ಚು ಗಾಯಗೊಳಿಸುವುದರಿಂದ ರಕ್ತಸ್ರಾವವಾಗಿ ಹೆಚ್ಚಾಗಿ ಹಾವುಗಳು ಸಾಯುತ್ತವೆ. ಒಂದು ವೇಳೆ ಹಾವು ಮುಂಗುಸಿಗೆ ಕಡಿದರೆ ಹಾವಿನ ವಿಷದಿಂದ ಪಾರಾಗಲು ಸಸ್ಯವನ್ನು ತಿಂದು ಬಚಾವಾಗುತ್ತದೆ ಎಂದು ಹೇಳಲಾಗುತ್ತದೆ. ಆದರೆ ಯಾವ ಸಸ್ಯ ತಿನ್ನುತ್ತದೆ ಎಂಬುದು ಇನ್ನೂ ಗೊತ್ತಿಲ್ಲ. ಯಾವ ಸಸ್ಯ ತಿಂದು ಮುಂಗುಸಿ ಬದುಕುತ್ತದೆ ಎಂಬುದು ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಕುತೂಹಲಕಾರಿ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.